ಗೀತಾ ಮಹಾತ್ಮೆ. ಉತ್ಸೀದೇಯುರಿಮೇ ಲೋಕಾಃ ನ ಕುರ್ಯಾಂ ಕರ್ಮ ಚೇದಹಂ ಸಂಕರಸ್ಯ ಚ ಕರ್ತಾ ಸ್ಯಾಂ ಉಪಹನ್ಯಾಮಿ ಮಾಃ ಪ್ರಜಾಃ. ನಾನು ನಿಯಮಿತ ಕರ್ತವ್ಯವನ್ನು ಮಾಡದಿದ್ದರೆ ಈ ಲೋಕವೇ ನಾಶವಾಗುವುದು. ನಾನೇ ವರ್ಣಸಂಕರಕ್ಕೆ ಕಾರಣನಾಗುವೆನು. ಅದರಿಂದಾಗಿ ನಾನೇ ಎಲ್ಲ ಜೀವಿಗಳ ನಾಶಕ್ಕೆ ಕಾರಣನಾದಂತಾಗುವುದು ಎಂಬುದಾಗಿ ಭಗವಂತನು ಗೀತೆಯ 3ನೇ ಅಧ್ಯಾಯದ 24ನೇ ಶ್ಲೋಕದಲ್ಲಿ ಕರ್ಮದ ಬಗ್ಗೆ ಹೇಳುತ್ತಾನೆ. ವರ್ಣಸಂಕರ ಎಂದರೆ ಸಮಾಜದ ವಿಭಿನ್ನ ವರ್ಣಗಳ ಕಲಬೆರಕೆಯಿಂದ ಉಂಟಾಗುವ ಅನಪೇಕ್ಷಿತ ಕ್ಷೋಭೆ ಎನ್ನಬಹುದು. ಇದರಿಂದ ಸಮಾಜದ ಶಾಂತಿ ನೆಮ್ಮದಿ ದೂರವಾಗುವುದು. ಜನರಲ್ಲಿ ಸ್ವಚ್ಛಂದತೆ ಮೂಡಿ ಸಮಾಜವು ಕರ್ತವ್ಯ ಪ್ರಜ್ಞೆಯನ್ನು ಕಳೆದುಕೊಂಡು ಕುಟುಂಬ ವ್ಯವಸ್ಥೆ ನಷ್ಟವಾಗುವುದು. ಹುಟ್ಟಿದ ಪ್ರತಿಯೊಬ್ಬನೂ ಸಹ ಕರ್ಮ ಮಾಡಲೇಬೇಕು. ಭೂಮಿಗೆ ಅವತರಿಸಿ ಬಂದ ಭಗವಂತನೂ ಕೂಡ ಇದರಿಂದ ಹೊರತಾಗಿರಲಿಲ್ಲ. ಭಗವಂತನನ್ನು ಅನುಸರಿಸಿದರೆ ನಾವು ಕೂಡ ಅವನಂತೆ ಕರ್ಮ ಬಂಧನದಲ್ಲಿ ಸಿಲುಕದೆ ಮೋಕ್ಷವನ್ನು ಪಡೆಯಬಹುದು. ನಾವು ಯಾವುದೇ ಕೆಲಸವನ್ನಾದರೂ ಪ್ರೀತಿಯಿಂದ ಫಲಾಪೇಕ್ಷೆ ಇಲ್ಲದೆ ಮಾಡಿದರೆ ಮಾತ್ರ ಕರ್ಮ ಬಂಧನದಿಂದ ಬಿಡುಗಡೆ ಹೊಂದಬಹುದು. ಭಗವಂತನನ್ನು ಅರಿಯಲು ಭಗವಂತನ ಚರಿತ್ರೆಯನ್ನು ಕೇಳುತ್ತಾ ಅವನನ್ನು ಸ್ತುತಿಸುತ್ತಾ ನಮಗೆ ಬಂದಂತಹ ಕಷ್ಟಗಳು ದೇವಾನುದೇವತೆಗಳಿಗೆ ಬಂದಾಗ ಹೇಗೆ ಎದುರಿಸಿದ್ದರು ಎಂಬುದರ ಬಗ್ಗೆ ತಿಳಿದುಕೊಂಡರೆ ನಾವು ಕೂಡ ನಮ್ಮ ಕಷ್ಟಗಳನ್ನು ಸುಲಭವಾಗಿ ಪರಿಹರಿಸಿಕೊಳ್ಳಬಹುದು. ಒಂದು ವೇಳೆ ಭಗವಂತ ತನ್ನ ನಿತ್ಯಕರ್ಮಗಳನ್ನು ಮಾಡದೇ ಇದ್ದರೆ ಸಮಾಜದ ಜನರು ಅವನನ್ನೇ ಮಾದರಿಯಾಗಿಸಿಕೊಂಡು ಅವರ ನಿಯತ ಕರ್ಮಗಳನ್ನು ಮಾಡದೇ ಇರಬಹುದು. ಅದರಿಂದಾಗುವ ಸಾಮಾಜಿಕ ಅವ್ಯವಸ್ಥೆಗೆ ಪರೋಕ್ಷವಾಗಿ ತಾನೇ ಕಾರಣನಾಗಬಹುದು. ಹೀಗೆಯೇ ಸಮಾಜದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಹೊಂದಿದ ಜನರು ತಮ್ಮನ್ನು ಅನುಸರಿಸುವ ಜನರ ಮಾರ್ಗದರ್ಶನಕ್ಕಾಗಿಯಾದರೂ ಕರ್ಮ ಮಾಡಲೇಬೇಕು ಎನ್ನುವುದು ಈ ಶ್ಲೋಕದ ತಾತ್ಪರ್ಯ. ಹರಿ ಓಂ.